ಹವಾಮಾನವೇ ಸುಂದರ ಸುಂದರ ಅಂತ ಬರೆಯುವಾಗ ಹವಾಮಾನ ಎಷ್ಟು ಸುಂದರವಾಗಿತ್ತು, ಎಷ್ಟು ಸಪೋರ್ಟ್ ಮಾಡ್ತು ನಿಮಗೆ ಆ ಎನ್ವೈರ್ಮೆಂಟು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ತಂಡದ, ನಮ್ಮ ಚಿತ್ರದ ನಾಯಕ kiran raj ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೀನಿ. ronny ನನಗೆ ತುಂಬ ವಿಶೇಷವಾದಂಥ ಸಿನಿಮಾ ಒಂದು ಹಲವಾರು ಕಾರಣಗಳಿಗೆ, ಅದರಲ್ಲಿ ಒಂದು ಎರಡನ್ನು ಹೇಳೋದಾದರೆ ronny ತಂಡ. ಸೊ ನನಗೆ ಸಂಪೂರ್ಣವಾಗಿ ಭರವಸೆ ಇದೆ, ronny ಮೂಲಕ ಒಬ್ಬ ನೆಕ್ಸ್ಟ್ ಜನ್ರೇಷನ್ ಸ್ಟಾರ್ ಹುಡ್ಕೋತಾರೆ kiran raj ಅವರು, ಹಾಗೆ ಒಬ್ಬ ಪ್ರಬುದ್ಧವಾದಂಥ ನಿರ್ದೇಶಕ ಹುಡ್ಕೋತಾರೆ, ಹಾಗೆ ಒಂದು ಉತ್ಸಾಹಿ ನಿರ್ಮಾಣ ಸಂಸ್ಥೆ ಚಂದ್ರಕಾಂತ್ ಪೂಜಾರಿ ಅವರು ಹಾಗೂ ಉಮೇಶ್ ಹೆಗಡೆ ಅವರ ಮೂಲಕ ಚಿತ್ರರಂಗಕ್ಕೆ ಒಂದು ಕಾಲಿಡುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಸೊ ನನಗೆ ಇನ್ನೊಂದು ಕಾರಣಕ್ಕೆ ಈ ಸಿನಿಮಾ ವಿಶೇಷ, ಯಾಕಂದರೆ ಈ ಸಿನಿಮಾದಲ್ಲಿ ಎಲ್ಲ ಹಾಡುಗಳನ್ನು ನಾನು ಬರೆದಿದ್ದೀನಿ. 8 ಹಾಡುಗಳಿದೆ ಒಟ್ಟು. ಎಲ್ಲ ಹಾಡುಗಳನ್ನು ಕೂಡ ನನ್ನ ಹತ್ರ ಬರ್ಸಿದ್ದಾರೆ. ಆ ನಂಬಿಕೆಗೆ thanks ಹೇಳಬೇಕು ನಿರ್ದೇಶಕರಿಗೆ. ಇನ್ನು ಈ ಹವಾಮಾನವೇ ಸಾಂಗ್ ಬಗ್ಗೆ ಹೇಳೋದಾದರೆ ಒಂದು ಪುಟ್ಟ ಘಟನೆ ಇದೆ, ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ನಾವು ಹಾಡುಗಳನ್ನು ಇಲ್ಲೇ ಕೂತ್ಕೊಂಡು ಬರಿತೀವಿ, ಟ್ಯೂನ್ ಕಳಿಸ್ತಾರೆ, ಇಲ್ಲ ಸ್ಟುಡಿಯೋದಲ್ಲಿ ಬರಿತೀವಿ. ಈ ಹಾಡನ್ನು ಬರೆಯೋದಕ್ಕೆ ನಮ್ಮನ್ನು ನಿರ್ದೇಶಕರು ಮತ್ತು ನಿರ್ಮಾಪಕರು ಕನಕಪುರದಲ್ಲಿ ಒಂದು ರೆಸಾರ್ಟ್ ಇದೆ, ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಲ್ಲೇ ಕಂಪೋಸ್ ಮಾಡಿ ಅಲ್ಲೇ ಬರೆದು ನೀವು ಅಲ್ಲೇ ಮುಗಿಸ್ಕೊಂಡು ಬರೋಣ ಹಾಡನ್ನ ಅಂತ ಕರ್ಕೊಂಡು ಹೋಗಿದ್ರು ಅಲ್ಲಿ.
ಅಂದರೆ ಸುಂದರ ವಾತಾವರಣ ಅವರೇ ನಿರ್ಮಿಸ್ಕೊಟ್ಟಿದ್ರು.
ಹೌದು.
ಸೂಪರ್.
ಸೊ ಅಲ್ಲಿ ಹೋಗ್ತಿದ್ದಂಗೆ ನಾವು ಪೂಜೆ ಮಾಡಿ ಇನ್ನೇನು ಮಣಿಕಾಂತ್ ಸರ್ ಎಲ್ಲ ಅವರು ಸಿಸ್ಟಮ್ ಎಲ್ಲ ರೆಡಿ ಮಾಡಿ ಕೂತ್ಕೊಂಡ್ರು. ಕೂತ್ಕೊಂಡಾಗ ಅವ್ರು ಫಸ್ಟ್ ಒಂದು ಸ್ಯಾಕ್ಸೋಫೋನಲ್ಲಿ ಟ್ಯೂನ್ ಬಾರಿಸಿದ್ರು, ತನ ಅಂತ ಅವ್ರು ಬಾರಿಸ್ತಿದ್ದಂಗೆ ಎರಡು ಲೈನು. ಆವಾಗ ಏನು ಬರೆಯೋದು ಅಂತ ಗೊತ್ತಾಗಿಲ್ಲ ನನಗೆ, ಏನು ಬರೆಯೋದು ಅಂತ ಸಿಚುವೇಶನ್ ಎಲ್ಲ ರಿಕಾಲ್ ಮಾಡ್ಕೋತಾ ಇದ್ದೆ. ಆವಾಗ ನಮ್ಮ ಪ್ರೊಡ್ಯೂಸರ್ ಹಿಂಗೆ ಆ ಕಡೆ ನೋಡ್ತಾ ಹೇಳ್ತಾ ಇದ್ರು, ವೆದರ್ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಇದ್ರು. ಸೊ ನನ್ಗೆ ಏನು ಬರೆಯೋದು ಅಂತ ಗೊತ್ತಾಗಿಲ್ಲ, ಸುಮ್ಮನೆ ಸಿನಿಮಾ ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಆವಾಗ ಬರೆದ್ಬಿಟ್ಟು ಕೊಟ್ಟೆ ಲೈನು. ಆವಾಗ ಮಣಿ ಸರ್ ನಗ್ನಗ್ತಾ ಹಾಡಿದ್ರು ಇದನ್ನ, ಲೇ ನೀನ್ ಕಿಲಾಡಿ ಕಣೋ ನೀನು ಅಂತ. ಯಾಕೆ ಸರ್ ಯಾಕೆ ಸರ್ ಅಂತ ಇವರೆಲ್ಲ ನಕ್ಕರು, ಯಾಕೆ ಸರ್ ಏನಾಯ್ತು ಅಂತ. ಆವಾಗ ಮಣಿ ಸರ್ ಹಾಡಿದ್ದು, ಹವಾಮಾನವೇ ಸುಂದರ ಸುಂದರ ನಾ ನಿನ್ನನ್ನು ನೋಡಿದ ನಂತರ ಅಂತ. ಅದಾದ್ಮೇಲೆ ಒಂದು 2-3 ಅವರ್ಸಲ್ಲೇ ಹಾಡು ಕಂಪ್ಲೀಟ್ ಆಯಿತು. ಹಾಡು ಕಂಪ್ಲೀಟ್ ಆಗಿ ನಾವು ಟ್ರ್ಯಾಕ್ ಹಾಡಿಸ್ಬಿಟ್ಟು ಒಂದು ಒಳ್ಳೆ ಪಾಸಿಟಿವ್ ವೈಬ್ರೇಷನಲ್ಲಿ ಕಂಪೋಸಿಷನ್ ಶುರು ಆಯಿತು. ಸೊ ಅದಕ್ಕೆಲ್ಲದಕ್ಕೂ ಅಂದರೆ ಯಾವಾಗಲೂ ಕೂಡ ಈ ಕ್ರಿಯೇಟಿವ್ ಕೆಲಸ ಅಂತ ಬಂದಾಗ, ಸ್ಪೆಷಲಿ ಮ್ಯೂಸಿಕ್ ಅಂತ ಬಂದಾಗ ನಿಮಗೆ ಸುತ್ತಲೂ ವಾತಾವರಣ ಹೆಂಗಿರುತ್ತೆ ಆ್ಯಂಡ್ ಇರೋ ಜನರು ಏನು ವೈಬ್ರೇಷನ್ ಕೊಡ್ತಾರೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಥ್ರೂ ಔಟ್ the project ನನಗೆ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಮ್ಮ EP ಆಗಿರ್ಬೋದು, ಹೀರೋ, ಎಲ್ಲರಿಂದನೂ ಒಂದು ಏನು ವೈಬ್ರೇಷನ್ ನನಗೆ ಆ ದಿನ ಕನಕಪುರದಲ್ಲಿ ಏನು ಸಿಕ್ತಲ್ವ ಫಸ್ಟ್ ಲೈನ್ ಬರೆದಾಗ, ಇವತ್ತಿನವರೆಗೂ ಹಾಗೆ ಇದೆ. ಹಾಗಾಗಿ ಈ ತಂಡ, ಈ ಸಿನಿಮಾ ವಿಶೇಷ. ಸೊ ronny ದೊಡ್ಡ ಯಶಸ್ಸನ್ನ ಈ ತಂಡಕ್ಕೆ ಕೊಡಲಿ, ನಿರ್ದೇಶಕರಿಗಾಗಿರ್ಬೋದು, ನಾಯಕರಿಗಾಗಿರ್ಬೋದು, ಹಾಗೆ ನಿರ್ಮಾಪಕರಿಗೆ ಮತ್ತೆ ಸಂಗೀತ ನಿರ್ದೇಶಕರಿಗೆ ಮತ್ತೆ ಸಂಪೂರ್ಣ ತಂಡಕ್ಕೆ ronny ಒಂದು ಗೆಲುವನ್ನು ಕೊಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಆ್ಯಡ್ ಮಾಡೋದಾದ್ರೆ ನನಗೆ ತುಂಬಾ ಇಷ್ಟ ಆಗಿದ್ದು ರಾನಿಯಲ್ಲಿ, ಬಹುಶಃ ಎಲ್ಲಾ ತಂಡದವರು ಇದನ್ನು ಪಾಲಿಸ್ಬೇಕು ಅಂತ ಭಾವಿಸ್ತೀನಿ. ಶೂಟಿಂಗ್ ಹೋಗೋದಕ್ಕಿಂತ ಮುಂಚೆ ಒಂದು ಹೋಟೆಲಲ್ಲಿ ಸ್ಲಾಟ್ ಬುಕ್ ಮಾಡಿ ಎಲ್ಲ ಟೆಕ್ನಿಷಿಯನ್ನ ಕರೀತಾರೆ, ಇನ್ಕ್ಲೂಡಿಂಗ್ ಕ್ಯಾಮರಾಮನ್ ಅಸಿಸ್ಟೆಂಟ್ ಆಗಿರ್ಬೋದು, ಆರ್ಟ್ ಡೈರೆಕ್ಟರ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಕರೆದು ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ತಾರೆ. ಸೊ ಸಿನಿಮಾ ಸಂಪೂರ್ಣವಾಗಿ ಏನಿದೆ ಅನ್ನೋದು ಸಿನಿಮಾ ಮೇಲೆ ಪ್ರೀತಿ ಅಲ್ಲಿಂದನೇ ಶುರುವಾಗಿತ್ತು. ಆ ಪ್ರೀತಿಯಿಂದನೇ ಇಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ಆ ಸಿನಿಮಾ ಬಂದಿರೋದು. ಬಹುಶಃ ಇದನ್ನ ಎಲ್ಲರೂ ಒಂದು ಮಾದರಿಯಾಗಿ ತಗೋಬೇಕು ಅಂತ ಅನ್ಸುತ್ತೆ ನನಗೆ. ಸೊ ಇಂಥ ಅವಕಾಶಗಳನ್ನು ಕೊಟ್ಟಿದ್ದಕ್ಕೆ ಸಂಪೂರ್ಣ ತಂಡಕ್ಕೆ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.